ಹೇಳ್ರಿ ಹೇಳ್ರಿ ಹೇಳಿರಿ ಹೇಳಿರಿ ಹೇಳ್ರಿ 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 ಕೈ ಮುಟ್ಟಕಿಲ್ಲ ಕೈ ಮುಟ್ಟಕಿಲ್ಲ ಅಲ್ಲ ಅದ್ ಕೂಕಲ್ಲಿ ನಿಂತ್ಕೊಂಡ ಇಬ್ಬರು ಹೋರಾಟ ಭಾರಿ ಉಂಟು ಬಿಡ್ಬೇಡಿ ಬಿಡ್ಬೇಡಿ ಅಮ್ಮ ಸ್ಟ್ರೈಕ್ ನಿಂತ್ಕೊಳ್ಳಿ ಚೊಕ್ಕಲ್ ತಿನ್ಬೇಡಿ ನೆಕ್ಸ್ಟ್ ರೌಂಡ್ ಇತ್ತೆ ಅವ್ರಿಗೆ ಅವ್ರಿಂದ ಆಯ್ತಿದ್ರಿಗೆ ನೆಕ್ಸ್ಟ್ ರೌಂಡ್ ಇತ್ತು ಅಲ್ವಾ ನೆಟ್ ನೆಟ್ಟು ನೆಟ್ಟು ಚಕ್ಲಿಗಾಲಿ ಅಕ್ಕಲಸವಾಯ್ಕೊಂಡಾಗೆ ತರ ಅತ್ತೆ ತರ ನೀಲ್ಲ ಅಕ್ಕ ಅಲ್ಲಿ ಜಾರಿ ಹೋಗಿತ್ತು ಎಲ್ಲ ಹತ್ರ ದೂರ ದೂರ ಮಡ ಕತ್ತೆ ಜಾರಿ ತೆಲ್ಲಿದ್ರೆ ಒಲ್ ಮೇಲ್ ಹಾತ್ತಿತ್ತು ಕತ್ತೆ ಇತ್ತಿಗೆ ಇದ್ರಂಗೊಂದು ವಿನ್ನ ಐನಿ ಯಾರು ಯಾರು ಒಬ್ರು ವಿನ್ನ ಐನಿ ಚಕ್ಕಲಿ ಒಂದು ಟಾಸ್ಕ್ ಒಂದು ಫಿನಿಶ್ ಮಾಡಿ ಹಾ ಹಾಯ್ ಹಾ ಬಗ್ಗಿ ಬಗ್ಗಿ ದುಮಾನ್ ನಂಗ ಪಾಪದಲ್ಲ ಕತ್ತೆ ನಿನ್ನ ಬಾಯಿ ರಾರುತಿ 1 2 3 रेडी रेडी 1 2 3 स्टार्ट बग्गी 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 दिन आड़ के बग्गी हां बग्गी हाँ, आड़ी से <laughs> आड़ी टेढ़ा वाला प्ले देता है अयो पेट तक ओके ओके दगड़ बेड़ी दगड़ बेड़ी तुम मु दगड़ बेड़ी यानी ले और अम्बुक बची अम्मा इधर दिस मत कर ले नहीं ले कहता और ಯೋ ಮೇಗೆರೆ ತರ ಮೇಗೆಷ್ಟು ತರ ಯೋ ಎದಿನೆ ಆಯೋ ಎದಿನೆ ಆಸಿ ಕಿ ನಿಮನೆ ಮೇಲೇ ಇತ್ತ ನಿಮ್ದೆ ಫಸ್ಟ್ ಇತ್ತ ಆಸಿ ಕಿ ಫಸ್ಟ್ ಇತ್ತ ಆಸಿ ಕಿನ್ನ ಆಸಿ ಕಿನ್ನ ಅದಿಎಲ್ಲ ಕೆಳಗೆ ಇತ್ತ ನಾಲ್ಕಿ ನಿ ಕೈ ಕೆನಿ ನಾಲ್ಕಿ ಮರ್ತಾ ಇರಿ ಮುಮ್ಸ್ ಮಾಡು ಲಗರ್ಸು ಕಿಲೆ ಜೋಡ್ಲೇ ಕಾಟಾ ಆಗೆ ಬಾಳೆ ಕಾಳೆ ಬಸಲಿಗೆ ಲಾಗಿ ಬಾಳೆ ಅತ್ರ ಉಡಾಡೆ ಅತ್ರ ಉಡಾಡೆ ಬಿಡು ಬಿಡು ಅಮ್ಮಾ ಅಮ್ಮಾ தோரா தான் அம்மாட் ಹಗ್ಗ ತೋರಾ ಮಾಡ್ಕೊಂಡ್ರೆ ಅದೇ ಇವ್ರಿಗೆ ಚಾನ್ಸ್ ಕೊಡಿ ಒಂದು ಇವ್ರಿ ಚಾನ್ಸ್ ಕೊಡಿ ಅದೇ ಬಾಯಿ ಹೇಗಿದ್ರೆ